5 ಬೆರಳುಗಳು 5 ಇದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇದು ಬಂದ್ಬಿಟ್ಟು ತಮ್ ಬಂದ್ಬಿಟ್ಟು ಫೈರ್ ಎಲಿಮೆಂಟ್, ಫೈರ್ ಎಲಿಮೆಂಟ್. ಸೊ ಇದು ಬಂದ್ಬಿಟ್ಟು ಏರ್ ಎಲಿಮೆಂಟ್, ಇದು ಬಂದ್ಬಿಟ್ಟು ಸ್ಕೈ ಎಲಿಮೆಂಟ್, ಇದು ಬಂದ್ಬಿಟ್ಟು ಪೃಥ್ವಿ ಅರ್ತ್ ಎಲಿಮೆಂಟ್, ಇದು ಬಂದ್ಬಿಟ್ಟು ವಾಟರ್. ಸೊ ನಾವು ಮುದ್ರೆಗಳು ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಓಕೆ, ಸೊ ಯಾವುದೋ ಒಂದು ಮುದ್ರಾನ ಟಚ್ ಮಾಡಿ ಇಟ್ಕೊಂಡ್ರೆ ಟಿಪ್ಪನ್ನು, ಸೊ ಒಂದೊಂದು ಮುದ್ರ ಆಗುತ್ತೆ. ಇದು ನೋಡಿ, ಹಿಂಗೆ ಸುಮ್ಮನೆ ಹಿಂಗೆ ಇಟ್ಕೊಂಡ್ರೆ ಚಿನ್ಮುದ್ರ. ಓಕೆ, ಸೊ ಈ ಬೆರಳು ಇಟ್ಕೊಂಡ್ರೆ ಆಕಾಶ ಮುದ್ರ, ಇದನ್ನು ಇಟ್ಕೊಂಡ್ರೆ ಪೃಥ್ವಿ ಮುದ್ರ, ಇದನ್ನ ಇಟ್ಕೊಂಡ್ರೆ ಜಲಮುದ್ರ. ಇದು ಜಲಮುದ್ರನೂ ತುಂಬ ಯೂಸ್ ಆಗುತ್ತೆ. ಎಲ್ಲಂದರೆ ಲಾಂಗ್ ಟೈಮ್ ಟ್ರಾವೆಲ್ ಏನಾದ್ರು ಮಾಡುವಾಗ, ಸೊ ನಿಮಗೆ ಯೂರಿನೇಷನ್ ಏನಾದ್ರು ಸಡನ್ನಾಗಿ ಬಂತು ಅಂದರೆ ನೀವು ಪ್ರೆಸ್ ಮಾಡಿ ಇಟ್ಕೊಂಡ್ರೆ, ಇವೆಲ್ಲ ಸಪ್ರೆಸ್ ಮಾಡಿ ಇಟ್ಕೊಂಡ್ರೆ ಒಂದೊಂದು ಆ್ಯಕ್ಷನ್ ಆಗುತ್ತೆ. ಇದರಲ್ಲಿ ಲಿಕ್ವಿಡ್ ಎಲಿಮೆಂಟ್ ಎಲ್ಲ ಸ್ಟಾಪ್ ಆಗುತ್ತೆ ಫ್ಲೋಯಿಂಗ್. ಸೊ ಇದನ್ನ ಹಿಂಗೆ ಇಟ್ಕೊಂಡ್ರೆ ಜಲತತ್ವ, ಈ ಕಡೆ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಜಲ ನಿರೋಧಕ ಬಂಧ ಅಂತ ಹೇಳ್ತಾರೆ. ಓಕೆ, ಮತ್ತು ಒಂದೊಂದನ್ನೇ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಒಂದೊಂದು, ಇದು ವಾಯು ಮುದ್ರಾ ಅಂತ ಹೇಳ್ತೀವಿ. ಸೊ ಹಿಂಗೆ ಇಟ್ಕೊಂಡ್ರೆ ಚಿನ್ಮುದ್ರ, ಹೀಗೆ ಇಟ್ಕೊಂಡ್ರೆ ವಾಯುಮುದ್ರ. ನಿಮ್ಗೆ ಏನಾದ್ರು ಗ್ಯಾಸ್ಟ್ರಿಕ್ ಅಸಿಡಿಟಿ ಇದ್ದರೆ ಇದನ್ನ ಮಾಡಬೇಕು. ಎಷ್ಟೊತ್ತು? ಮಿನಿಮಮ್ ಒಂದು 10 ಮಿನಿಟ್ಸ್, ಮಿನಿಮಮ್ 10 ಮಿನಿಟ್ಸ್ ಮಾಡಬೇಕು. ಸೊ ನೆಕ್ಸ್ಟು ಹೀಗೆ ಇಟ್ಕೊಂಡ್ರೆ ಶೂನ್ಯ ಮುದ್ರ, ಇದು ಲೇಡೀಸ್ ಎಸ್ಪೆಷಲಿ ಒಳ್ಳೆಯದು. ಓಕೆ, ಇದನ್ನ ಇಟ್ಕೊಂಡ್ಬಿಟ್ರೆ ಅಗ್ನಿ ಮುದ್ರ ಅಂತೀವಿ. ಏನಾದ್ರು weight loss without anything, if you wanted to reduce your weight, you can press and keep ಒಂದು 10 ಮಿನಿಟ್ಸ್ ಇಟ್ಕೊಂಡ್ರೆ ಅಗ್ನಿ ಮುದ್ರ ಅಂತೀವಿ. ಈವನ್ ಇಂಡೈಜೆಷನ್ನು ಅದಕ್ಕೆಲ್ಲ ತುಂಬ ಒಳ್ಳೇದಿದು. ಆಮೇಲೆ ಇದು ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಸಪ್ರೆಸ್ ಮಾಡಿ ಇಟ್ಕೊಂಡ್ರೆ ಒಂದೊಂದು ಮುದ್ರ ಬರುತ್ತೆ. ಓಕೆ, ಈಗ ನೋಡಿ ಮತ್ತೆ ಇನ್ನೊಂದು ಎರಡೆರಡು ಜಾಯಿಂಟ್ ಮಾಡಿದ್ರೆ ಇನ್ನೊಂದು ಮುದ್ರ. ಇದು ವ್ಯಾನ ಮುದ್ರ ಅಂತೀವಿ. BP ಇದ್ರೆ ಈ ಮುದ್ರ, BP ಇದ್ರೆ. ಓಕೆ, ಇದು ಮಧ್ಯೆ ಬಂದ್ಬಿಟ್ಟು ಅಪಾನ ಮುದ್ರ ಅಂತ ಹೇಳ್ತೀವಿ. ಮಧ್ಯದ ಎರಡು ಬೆರಳು ಇಟ್ಕೊಂಡ್ರೆ ಅಪಾನ ಮುದ್ರ, ಶುಗರ್ಗೆಲ್ಲ ಕಂಟ್ರೋಲ್ ಮಾಡೋಕೆ ತುಂಬ ಒಳ್ಳೇದಾಗತ್ತೆ ಇದು. ಆಮೇಲೆ ಲಾಸ್ಟು ಇದು ಪ್ರಾಣ ಮುದ್ರ ಅಂತ ಹೇಳ್ತೀವಿ ನಾವು. ಎನಿ ಮುದ್ರ ನೀವು ಸ್ಟಾರ್ಟ್ ಮಾಡುವಾಗ start with Chin mudra, end with ಪ್ರಾಣ ಮುದ್ರ. ಪ್ರಾಣ ಮುದ್ರ ಅಂದರೆ ಇದು ನಮ್ಮ ಪ್ರಾಣಶಕ್ತಿ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ. ಆಮೇಲೆ ಇದನ್ನು ಬಂದ್ಬಿಟ್ಟು ಉದಾನ ಮುದ್ರಾ ಅಂತ ಹೇಳ್ತೀವಿ. ನಮ್ಮ ಪಂಚವಾಯುಗಳಲ್ಲಿ ವ್ಯಾನ, ಅಪಾನ, ನೆಕ್ಸ್ಟ್ ಪ್ರಾಣ, ನೆಕ್ಸ್ಟ್ ಉದಾನ, ಸಮಾನ. ಈ ಪಂಚವಾಯುಗಳಿಂದನೇ ನಮ್ದೆಲ್ಲ ಬಾಡಿ ರನ್ ಆಗ್ತಾ ಇರೋದು. ಇಂಜಿನ್ ಹೆಂಗೆ ರನ್ ಆಗ್ತಾ ಇದೆ, ಹಾರ್ಟ್ ಹೆಂಗೆ ಪಂಪ್ ಆಗ್ತಾ ಇದೆ, ಲಂಗ್ಸ್ ಹೆಂಗೆ ವರ್ಕ್ ಆಗ್ತಾ ಇದೆ, ಇವೆಲ್ಲ ಪಂಚವಾಯುಗಳಿಂದ ನಡೀತಾ ಇದೆ. ಸೊ ನಮ್ಮದು ಹೆಂಗೆ ಉಸಿರು ತಗೊಂಡ್ರೆ ಬರೀ ಆಕ್ಸಿಜನಲ್ಲಿ ನಮ್ಮ ಬಾಡಿ ನಡೀತಾ ಇಲ್ಲ, ಅದಕ್ಕೆ ಪಂಚವಾಯುಗಳು ಬೇಕು. ಊಟ ಮಾಡಿದ್ದನ್ನು ಹೊರಗಾಕಕ್ಕೂ ಒಂದು ವಾಯು ಬೇಕು. ಓಕೆ, ಅದು ಪಂಚವಾಯುಗಳಿರುತ್ತೆ. ಅದನ್ನು ಮುದ್ರದಲ್ಲಿ ಮಾಡಿದರೆ ಅವನ್ನೆಲ್ಲ ಸರಿ ಮಾಡುತ್ತೆ. ಈವನ್ ಪ್ಯಾಂಕ್ರಿಯಾಸ್ ಆ ಥರ ಪ್ರಾಬ್ಲಮ್ ಇದ್ದರೆ you can keep it with ಅಪಾನ ಮುದ್ರ. ಇನ್ನೊಂದು ಹೃದಯ ಅಪಾನ ಮುದ್ರಾ ಅಂತ ಹೇಳ್ತೀವಿ, ಅಥವಾ ಇದು ಏನು ಹೇಳ್ತೀವಿ, ಹೃದಯ ಮುದ್ರಾ ಅಂತ ಹೇಳ್ತೀವಿ. ಇದು ವಾಯು ಅಪಾನ ಮುದ್ರಾ ಅಥವಾ ಹೃದಯ ಮುದ್ರಾ. ಹಾರ್ಟ್ ಅಟ್ಯಾಕ್ ಆದವ್ರ ಸತೆ ಬದುಕಿದಾರಂತೆ. ಈ ಮುದ್ರಾ ಹಾಕಿಸಿ ಅವರಿಗೆ ರಬ್ಬರ್ ಬ್ಯಾಂಡ್ ಹಾಕಿಂಗ್ ಇಟ್ಟರೆ ಅವ್ರದ್ದು ಹಾರ್ಟ್ ಅಟ್ಯಾಕ್ ಆದವರು ಹಾಸ್ಪಿಟ್ಲಿಗೆ ಹೋಗೋ ತನಕನೂ ಇದ್ದಾರೆ. ಯಾವುದೋ ಒಂದು ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಒಂದು ಆರ್ಟಿಕಲಲ್ಲಿ ಒಬ್ಬ ಯೋಗ ಪಟುಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಅವರು ಡಾಕ್ಟ್ರಿಗೆ ಸರ್ಪ್ರೈಸ್, how is survive ಅಂತ ಹೇಳಿದ್ರೆ ಅವ್ನು ಬರ್ತಾ ನಾನು ಹಿಂಗೆ ಮುದ್ರೆ ಎಲ್ಲ ಹಾಕೊಂಡು ಬಂದೆ ಅಂತ ಹೇಳ್ದಂತೆ. So that is the powerful of mudras. ಇವೆಲ್ಲ ಏನಂದರೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಸಿಗಲ್ಲ. ಇದರಲ್ಲಿ ಮೇಯ್ನ್ ಅಡ್ವಾಂಟೇಜ್ ಏನಂದರೆ ನೀವು ಮುದ್ರ ಹಾಕೊಂಡ್ಬಿಟ್ಟು ಡೀಪ್ ಇನಲೇಷನ್ ಎಕ್ಸಲೇಷನ್ ಮಾಡ್ಬೋದು. ಇನ್ನೊಂದು, ನೀವು ಕಣ್ಣು ಮುಚ್ಕೊಂಡು ಮಾಡೋದ್ರಿಂದ meditation ಆಗುತ್ತೆ, ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿರೋದ್ರಿಂದ ಪ್ರಾಣಾಯಾಮ ಆಗುತ್ತೆ. 3 at a one time. So 3 benefits at one time ಆಗುತ್ತೆ. ಸೊ ಆದಷ್ಟು ಪ್ರಯತ್ನ ಪಡಿ. ಯಾವಾಗ ಯಾವಾಗ ಫ್ರೀ ಇದೆ, ತಲೆ ಎಲ್ಲೆಲ್ಲೋ ಓಡ್ತಾ ಇದೆ ಅಂದರೆ ಇದು ಚಿನ್ಮುದ್ರ. Chinmudra is for controlling our mind. So ನಾವು ಹೇಳ್ತೀವಿ ಯೂಶ್ವಲಿ ಒಂದು 100 ಸಾರಿ ಓದಿದ್ರೂ ತಲೆಗೆ ಹೋಗಲ್ಲ, ಒಂದು 10 ಸಾರಿ ಬರೆದ್ರೆ ತಲೆಗೆ ಹೋಗುತ್ತೆ. ಅದನ್ನೇ ಕಂಡುಹಿಡ್ದಿರೋದು ಚಿನ್ಮುದ್ರ. ಓಕೆ, ನಮ್ಮದು ಮೈಂಡ್ ನಮ್ಮ ಕಂಟ್ರೋಲಲ್ಲಿರುತ್ತೆ ಚಿನ್ಮುದ್ರದಲ್ಲಿ. ಅದು ಎಸ್ಪೆಷಲಿ ಮಕ್ಕಳಿಗೆಲ್ಲ ಈ ಥರ ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಚಿನ್ಮುದ್ರ ಇದು ಇಟ್ಕೊಂಡಿದ್ರೆ. ಇದು ವಾಯು ಅಪಾನ ಮುದ್ರ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಇದ್ದಾವೆ. ಇದಕ್ಕೆ ಅಸ್ತಮ ಇದ್ದವರಿಗೆ ಇದು ಅಸ್ತಮ ಮುದ್ರಾ ಅಂತ ಹೇಳ್ತೀವಿ. ಓಕೆ, ಗೂಗಲ್ ಸುಮ್ಮನೆ ಹೊಡೆದ್ರೆ ನಿಮ್ಗೆ ಬೇಕಾದಷ್ಟು ಮುದ್ರೆಗಳು ಸಿಗುತ್ತೆ. ಅಸ್ತಮ ಇರೋರಿಗೆ ಅಸ್ತಮ, ಈಗ ಬೆಂಗಳೂರಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ಲಂಗ್ಸ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ, ಕೊರೋನಾ ಬಂದಿದ್ದರಿಂದ ಎಲ್ಲರ ಲಂಗ್ಸು ವೀಕ್ ಆಗಿದೆ, ಇಂಜೆಕ್ಷನ್ ಬೇರೆ ತಗೊಂಡಿದ್ದೀವಿ. ಓಕೆ, ಇದಕ್ಕೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಅಸ್ತಮ ಮುದ್ರಾ ಅಂತ ಹೇಳ್ತೀವಿ. ಆಮೇಲೆ ಇನ್ನೊಂದು ಬ್ರಾಂಕೈಯಲ್ ಮುದ್ರಾ ಅಂತ ಹೇಳ್ತೀವಿ. ಓಕೆ, ಇದನ್ನು ಈ ಥರ ಇಟ್ಕೊಂಡ್ರೆ ಬ್ರಾಂಕೈಯಲ್ ಮುದ್ರಾ, ಅದು ಶ್ವಾಸ ಮುದ್ರಾ ಅಂತಲೂ ಹೇಳ್ತೀವಿ. ಓಕೆ, ತುಂಬ ಮುದ್ರೆಗಳು ಇದ್ದಾವೆ. ಇದನ್ನೆಲ್ಲ ಆದಷ್ಟು ಪ್ರಾಕ್ಟೀಸ್ ಮಾಡೋಕ್ಕೆ ಸಿಂಪಲ್. ನೀವು ಹೆಸರು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಸುಮ್ಮನೆ ಒಂದೊಂದು ಟಚ್ ಮಾಡಿದ್ರೆ ಒಂದೊಂದು ಮುದ್ರಾ ಆಗುತ್ತೆ. ಒಂದೊಂದು ಒಂದೊಂದು ಮುದ್ರಾ, ಎರಡೆರಡು ಟಚ್ ಮಾಡಿದ್ರೆ ಎರಡೆರಡು ಆಗುತ್ತೆ. ಇದು BP ಇದ್ದವರಿಗೆ ಈ ಮುದ್ರಾ, ಅದು ವ್ಯಾನ ಮುದ್ರಾ ಅಂತ ಹೇಳ್ತೀವಿ. ಓಕೆ, ಸೊ ಶುಗರ್ ಇರೋರಿಗೆ ಅಪಾನ ಮುದ್ರಾ. ಸೊ ಈ ಥರ ಸಿಂಪಲ್ಲಾಗಿ ನೀವು ಮಾಡ್ತಾ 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 ಹೋದಾಗ ನಿಮ್ಗೊಂಥರ ಕಂಟ್ರೋಲ್ ಸಿಗುತ್ತೆ, body mind control. So retired ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಸೊ ಯಾರೂ ಮಾತಾಡೋಕ್ಕಿರಲ್ಲ. ಓಕೆ, ಸೊ ಅವಾಗ ಒಂದೊಂದು ಮುದ್ರ ಹಾಕೊಂಡ್ಬಿಟ್ಟು ಕೂತ್ಕೊಂಡ್ರೆ so it will balance everything. Okay, so ಇದ್ರ ಜೊತೆಗೆ ಪ್ರಾಣಾಯಾಮನೂ ಮಾಡ್ಬೋದು. ಡೀಪ್ ಇನಲೇಷನ್ ಬೇಕಾದ್ರೆ ನೀವು ಅಡುಗೆ ಮಾಡುವಾಗ ಬೇಕಾದರೆ ಒಂದು ಮುದ್ರದಲ್ಲಿ ಇಟ್ಕೊಂಡು ಅಡುಗೆ ಮಾಡ್ಬೋದು. ಸೊ TV ನೋಡ್ತಾ ಎರಡನ್ನೂ ಇಟ್ಕೊಂಡು ಮಾಡ್ಬೋದು. TV ನೋಡ್ತಾ ಇರುವಾಗ ಸುಮ್ಮನೆ ಹಿಂಗೆ ಮುದ್ರೆ ಇಟ್ಕೊಂಡು TV ನೋಡ್ಬೋದು. ಬಟ್ ನೀವು ಅದಕ್ಕೋಸ್ಕರ ಟೈಮ್ ಕೊಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಯಾಕಂದರೆ ಕಣ್ಣು ಮುಚ್ಕೊಂಡಿರ್ತೀವಿ, ಸೊ ಕಣ್ಣು ತೆರೆದ್ರೆ ಎದುರುಗಡೆ ಇರೋ ಪಿಕ್ಚರೆಲ್ಲ ಬರುತ್ತೆ. ಓಕೆ, ಸೊ.